ಮೃತ ರೇಣುಕಾಸ್ವಾಮಿ ಕುಟುಂಬಕ್ಕೆ ಮತ್ತೆ ಏನು ಈಗಲೂ ಕೂಡ ಒಂದಿಷ್ಟು ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಅಥವಾ ಸ್ಟೇಷನ್ ಮುಂದೆ ಆಗಿರ್ಬೋದು ಬಂದು ಜೈಕಾರವನ್ನು ಕೂಗುವಂಥದ್ದು, ಅಂತ ಅಭಿಮಾನಿಗಳಿಗೆ ಹಾಗೆ ಮೃತ ರೇಣುಕಾಸ್ವಾಮಿ ಕುಟುಂಬಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೇಣುಕಾಸ್ವಾಮಿಯವರು ಜೀವ ಕಳ್ಕೊಂಡಿರೋದು ನಮ್ಮೆಲ್ಲರಿಗೂ ದುಃಖ ಆಗಿದೆ. ನಮಗೆ ಏನೇ ಪೋಸ್ಟ್ ಮಾಡೋದು ವಾಕ್ ಸ್ವತಂತ್ರ ಅಂತ ಇದೆ. ವಾಕ್ ಸ್ವತಂತ್ರ ಅಂದಿದ ತಕ್ಷಣ ನಮಗೆ ಆರ್ಟಿಕಲ್ 19 ಅಂದಿದ ತಕ್ಷಣ ನಮಗೆ ಹಿಂಸೆ ತೋರಿಸೋದಾಗಿರ್ಬೋದು, ಪ್ರಚೋದನೆ ಮಾಡೋದು, ಅಶ್ಲೀಲವಾದದ್ದು ಅಥವಾ ನಮಗೆ ನಿಂದನೆ ಮಾಡೋದಕ್ಕೆ ಹಕ್ಕಿರಬಾರ್ದು. ಬಟ್ ಅದಕ್ಕೆ ಆದ ಒಂದು ಕಾನೂನಿದೆ, ಅದಕ್ಕೆ ಆದ ಕ್ರಮ ಇದೆ, ಅದಕ್ಕೆ ಆದ ರೂಪರೇಷೆಗಳಿದೆ. ನಮ್ಮದು ಭಾರತ ಪ್ರಪಂಚದಲ್ಲೇ ಉತ್ತಮ ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವದಲ್ಲಿ ಒಳ್ಳೆ ಜಸ್ಟಿಸ್ ಸಿಸ್ಟಮ್ ಇದೆ, ಕೋರ್ಟ್ಸ್ ಇದೆ, ಪೊಲೀಸ್ ಇದೆ. ಅದು ಬಿಟ್ಟು ವಿಜಿಲ್ಯಾಂಟಿ ವೈಲೆನ್ಸ್, ನಾನೇ ಕಾನೂನು ಕೈ ಎತ್ಕೊತೀನಿ, ನಾನೇ ಮಾಡಿದ್ದು ಮಾಡ್ತೀನಿ ಅಂತ ಆಗಿ ಅದಕ್ಕೆ ಇಂಥ ಒಂದು ಬರ್ಬರವಾಗಿ ಎಷ್ಟು ನಾನು ದಿನ ನೆನೆಸ್ಕೊತೀನಿ, ಎಷ್ಟು ನೋವು ಅನುಭವಿಸ್ಬೇಕು. ನನಗೇನೋ ಒಂದು ಪೇಪರಿಂದ ಕಟ್ಟಾದರೆ ನನಗೆ ಯಾಕೆ ಇಷ್ಟು ನೋವು ಅಂತ ಅನಿಸುತ್ತೆ. ಅದು ಹಂಗೆ ಒಡೆಸ್ಕೊಂಡು ಹಂಗೆ ಇದು ಜೀವ ಕಳ್ಕೊಂಡಿರೋದು ನಮ್ಮೆಲ್ಲರಿಗೂ ಅವ್ರ ಕುಟುಂಬಕ್ಕೆ ಎಷ್ಟು ನೋವು ಇರಬೇಕು. ಅವ್ರ ಹೆಂಡತಿ ಒಂದು 5 ತಿಂಗಳು ಪ್ರೆಗ್ನೆಂಟು, ಅವ್ರ ತಂದೆ ತಾಯಿ ಮಗನ ಕಳ್ಕೊಳ್ಳೋದು ಎಷ್ಟು ನೋವಾಗಿರಬೇಕು. ಆ್ಯಂಡ್ ಅದೆಲ್ಲ ಇದೆ, ಅವ್ರಿಗೆ ನ್ಯಾಯ ಸಿಗಲೇಬೇಕು. ಅಭಿಮಾನಿಗಳಂದಾಗ ನಾನು ಎಲ್ಲ ಅಭಿಮಾನಿಗಳು ಒಂದೇ ಅಂತ ಹೇಳೋಕ್ಕಾಗಲ್ಲ. ಅಭಿಮಾನಿಗಳು ಒಬ್ಬೊಬ್ಬರು ಒಂದೊಂದು ಇಷ್ಟ ಇರುತ್ತೆ. ಒಬ್ಬನಿಗೆ ಏನೋ ಒಂದು ಅವನ ಹೇರ್ ಸ್ಟೈಲ್ ಇಷ್ಟ ಇರುತ್ತೆ, ಒಬ್ಬನಿಗೆ ಈ ಸಿನಿಮಾ ಇಷ್ಟ ಇರುತ್ತೆ, ಒಬ್ಬನಿಗೆ ಆ ಡೈಲಾಗ್ ಇಷ್ಟ ಇರುತ್ತೆ, ಒಬ್ಬನಿಗೆ ಈ ಲುಕ್ ಇಷ್ಟ ಇರುತ್ತೆ, ಈ ಬಟ್ಟೆ ಇಷ್ಟ, ಏನೇನೋ ಕಾರಣಗಳು ಇಷ್ಟ ಇರ್ತವೆ. ಎಲ್ಲ ದರ್ಶನ್ ಅಭಿಮಾನಿಗಳು ನಡೆ ನುಡಿಯಿಂದ ಇಷ್ಟಪಟ್ಟಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಈ ಒಂದು ಘಟನೆ ಪ್ರಕರಣದಿಂದ, ಆರೋಪದಿಂದ ಬಹುತೇಕ ದರ್ಶನ್ ಅಭಿಮಾನಿಗಳಿಗೂ ಕೂಡ ನೋವಾಗಿದೆ. ಇದನ್ನು ಖಂಡಿಸಿದ್ದಾರೆ, ಇದು ಬೇಡ ಅಂತ ಸುಮ್ಮನೆ ಇದ್ದಾರೆ, ಇದನ್ನು ಒಪ್ಪಲ್ಲ, ನನಗೆ ದರ್ಶನ್ ಇಷ್ಟ ಇದ್ರೂ ಕೂಡ ಸಿನಿಮಾದಲ್ಲಿ ಈ ನಿಜ ಜೀವನದಲ್ಲಿ ಆಗಿದೆ ಅಂತ ನಾನು ಒಪ್ಪಲ್ಲ ಅಂತ ದರ್ಶನ್ ಅಭಿಮಾನಿಗಳು ಸಹ ಇದ್ದಾರೆ. ಆದರೆ ಬೆರಳೆಣಿಕೆ ಎಷ್ಟು ಜನ ಮಾತಾಡಿದಾಗ ಅವರು ಒಂದು ಸ್ವಲ್ಪ ಗಾಂಭೀರ್ಯವಾಗಿ ಮಾತಾಡಬೇಕು. ಕೆಲವರು ಮಾತಾಡಿದ್ದಾರೆ, ನಾನು ನೋಡಿದ್ದೀನಿ, ಕೆಲವು ಒಂದು ಸ್ವಲ್ಪ ಗಂಭೀರವಾಗಿ ಮಾತಾಡಿದ್ದಾರೆ, ಕೆಲವರು ಅವರು ಬಿಡಿಸಿ ಮಾತಾಡಿದ್ದಾರೆ. ಮತ್ತು ಸೆಲೆಬ್ರಿಟಿಗಳು ಕೂಡ ನಾನು ನೋಡಿದ್ದೀನಿ ಚರಣ್ ಗೆಳೆಯ, ಅಭಿಮಾನಿಗಳಷ್ಟೇ ಅಲ್ಲ, ಸೆಲೆಬ್ರಿಟಿಗಳು ಭಾಳ ಲೂಸ್ ಲೂಸಾಗಿ ಮಾತಾಡ್ತಾ ಇದ್ದಾರೆ. ಕೆಲವು ಜನ ಅವರು ಒಂಥರ ಬಾಯಿ ಚಪ್ಪಲ, ಅಲ್ಲಿ ಒಂಥರ ಕ್ಯಾಮ್ರಾ ಬರುತ್ತೆ, ಬಾಯಿ ಚಪ್ಪಲ ಮಾತಾಡ್ಬಿಡ್ತಾರೆ. ನಿಮ್ಮ ಬಾಯಿ ಚಪ್ಪಲ ಮಾತಾಡೋಕೆ ಹಕ್ಕಿರ್ಬೋದು, ಬಟ್ ನಿಮ್ಮ ಬಾಯಿ ಚಪ್ಪಲ ಮಾತಾಡಿದಾಗ ಅದ್ರ ಮೇಲೆ ಇದು ಬರುತ್ತೆ, ಒಂದು ಕಾನ್ಸಿಕ್ವೆನ್ಸಸ್ಸು ಬರುತ್ತೆ, ಜನನೂ ಉಗೀತಾರೆ, ನೀನು ಉಗಿಸ್ಕೋಬೇಕಾಗತ್ತೆ, ಏನೇನೋ ಸಮಸ್ಯೆ ಬರುತ್ತೆ. ಸೊ ಇದು ಒಂದು ಗಂಭೀರವಾದ ಪ್ರಕರಣ. ನಮಗೆ ಎಲ್ಲ ಕಡೆ ಎಲ್ಲ ಮೂಲೆಗಳಿಂದನೂ ಒಂದು ಗಂಭೀರವಾದ ಮಾತು, ನುಡಿ, ನಡೆ ಬೇಕು. ಇದರಿಂದ ಸಿನಿಮಾ ರಂಗಕ್ಕೆ ಇಂಥದ್ದು ಆಗದೆ ಇರಂಗೆ ನೋಡ್ಕೋಬೇಕು. ಇದು ಸಿನಿಮಾ ರಂಗ ಕಪ್ಚುಕ್ಕೆ ಆಗಿದ್ರೂ ಕೂಡ ಸಿನಿಮಾ ರಂಗ ಇದರಿಂದ ಚೇತರಿಸ್ಕೊಳ್ಳೋಕ್ಕಾಗಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ನಾಳೆ ದಿನ ದರ್ಶನ್ನು ಬಂದು ಬಹುಶಃ ಸಿನಿಮಾ ರಂಗದಲ್ಲಿ ಯಾರು ಯಾರನ್ನು ಬ್ಯಾನ್ ಮಾಡೋಕ್ಕಾಗಲ್ಲ ಅಷ್ಟು ಸುಲಭವಾಗಿ. ನಾಳೆ ದಿನ ಯಾವ ಬೇಕಾದ್ರೂ ಪ್ರೊಡ್ಯೂಸರ್ ನಾನು ದುಡ್ಡು ಹಾಕ್ತೀನಿ, ನನ್ನ ಇಷ್ಟ ದರ್ಶನದಿಂದ 5-10 ಕೋಟಿ ದುಡ್ಡು ಮಾಡ್ಕೊತೀನಿ, ನೀವು ಯಾರು ನನ್ನ ತಡೆಯೋದು ಅಂತ ಬಂದರೆ ಅವ್ರು ದುಡ್ಡು ಹಾಕ್ತಾರೆ, ಅದನ್ನು ಬ್ಯಾನ್ ಮಾಡೋಕ್ಕಾಗಲ್ಲ. ನಿಖಿತಾ ತುಕ್ರಾಲ್ ಬ್ಯಾನ್ ಮಾಡಿದ್ದಕ್ಕೆ ದರ್ಶನ್ ಬ್ಯಾನ್ ಮಾಡಬೇಕಂತ ನಾನು ಒಪ್ಪಲ್ಲ. ನಿಖಿತಾ ತುಕ್ರಾಲ್ನ ಬ್ಯಾನ್ ಮಾಡಲೇಬಾರ್ದಾಗಿತ್ತು, ಅವ್ರಿಗೆ ಕಾರಣನೂ ಇಲ್ಲ, ಬ್ಯಾನ್ ಮಾಡೋಕ್ಕೂ ಇಲ್ಲ, ಖಂಡನೆ ಮಾಡೋಕ್ಕಿದೆ. ಆದರೆ ಅದನ್ನು ಮಾಡಿದರು ಅಂತ ಇವು ದರ್ಶನ್ನು ಮಾಡೋಕ್ಕಾಗತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಕಾರಣ ಇದ್ದರೂ ಕೂಡ ಅದು ಇಂಪ್ಲಿಮೆಂಟೇಷನ್ ಇಲ್ಲ. ಸೊ ಸಿನಿಮಾ ನಾಳೆ ದಿನ ದರ್ಶನ್ ಅದು 3 ತಿಂಗಳಾದಮೇಲೆ ಆಗ್ಬೋದು, ಅದು 30 ವರ್ಷ ಆದಮೇಲೆ ಆಗ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಯಾವಾಗಿದ್ರೂ ದರ್ಶನ್ ಬಂದು ಸಿನಿಮಾ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ದರ್ಶನ್ ಮಾಡಲಿ. ನಮ್ಗೆ ಅಪ್ಪು ಸರು ಕಳ್ಕೊಂಡಾಗ 2 ವರ್ಷದ ಹಿಂದೆ ನನಗೂ ಭಾಳ ಫ್ರೆಂಡು, ನಮಗೂ ಭಾಳ ನೋವಾಯಿತು. ನಮಗೆ ಅವರು ಒಂದು ಗಟ್ಟಿ ಧ್ವನಿ ಸಿನಿಮಾ ರಂಗದಲ್ಲಿ. ಆದರೆ ಅಪ್ಪು ಸರ್ ಕಳ್ಕೊಂಡ್ರೂ ಸಿನಿಮಾ ರಂಗ ಗಟ್ಟಿಯಾಗಿ ನಿಂತಿದೆ. ದರ್ಶನ್ ಹೋಗಲಿ, ಇರಲಿ, ಬರಲಿ, ಎಷ್ಟೋ ಜನ ಬರ್ತಾರೆ ಸಿನಿಮಾ ನಟರು, ಹೀರೋಗಳು, ಪ್ರತಿಭಾವಂತರು. ದರ್ಶನ್ ಅಷ್ಟೇ, ದರ್ಶನ್ಗಿಂತ ಬರೋರು ಇರ್ತಾರೆ, ನನಗಿಂತ ಅನೇಕರಿದ್ದಾರೆ. ಸೊ ಇವರೆಲ್ಲ ಬರ್ತಾರೆ, ಸಿನಿಮಾ ರಂಗ ಖಂಡಿತ ಬೆಳೆಯುತ್ತೆ. ಸಿನಿಮಾ ರಂಗ ಬೆಳೆಯೋದು ಉದ್ದೇಶ ನಮ್ಮ ಮುಖ್ಯ ಇರಬೇಕು. ವ್ಯಕ್ತಿಗಳು ಸ್ಟಾರ್ ಕಲ್ಚರ್, ಇವರನ್ನೇ ಸ್ಟಾರ್ ಸಿಸ್ಟಮನ್ನು ಬೆಳೆಸೋದಲ್ಲ, ಮುಖ್ಯವಾಗಿ ಚಿತ್ರರಂಗ ಬೆಳೆಯೋದಿರಬೇಕು. ಗಾಂಭೀರ್ಯತೆಯಿಂದ, ಆತ್ಮಾವಲೋಕನೆಯಿಂದ ಇದರಿಂದ ನಾವು ಏನೇನು ಕಲಿಬೋದು, ನ್ಯಾಯ ಹೆಂಗೆ ಸಿಗುತ್ತೆ, ಏನೇನಾಗಿದೆ, ಇದರ ಮುಂದೆ ಆಗದೆ ನನಗೆ 99.9% ಇಂಥ ಕೆಲಸ ನಾವು ಊಹಿಸ್ಕೊಳ್ಳೋದೇ ಇಲ್ಲ ಮಾಡಬೇಕು ಅಂತ ಚರಣ್ ತಮ್ಮ. ಯಾವ ಮನುಷ್ಯ, ದರ್ಶನ ಅಭಿಮಾನಿಗಳಾಗಿರ್ಬೋದು, ಸಿನಿಮಾ ರಂಗದವರಾಗಿರ್ಬೋದು, ಸಾಮಾನ್ಯ ಜನರಾಗಿರ್ಬೋದು, ಇಂಥದ್ದು ಮಾಡಬೇಕು ಅಂತ ಯಾರೂ ಊಹಿಸ್ಕೊಳ್ಳೋದೇ ಇಲ್ಲ. ಬಹುಶಃ 17 ಜನರಲ್ಲೂ ಬಹುತೇಕರು ಅಥವಾ ಎಷ್ಟೋ ಜನರಲ್ಲಿ ಇದರಲ್ಲಿ ಹಿಂಗಾಗತ್ತೆ, ಹಿಂಗೆ ಮಾಡಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ. ಕೆಲವರ ಒಂದು ಅತಿರೇಕದಿಂದ ಹಿಂಗಾಗಿರ್ಬೋದು. ಅದಕ್ಕೆ ನೀವು ನೋಡಿ, ಕೆಲವ್ರನ್ನ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದಾರೆ, ಕೆಲವರು ಪೊಲೀಸ್ ಕಸ್ಟಡಿಯಲ್ಲಿ ಇಟ್ಟಿದ್ದಾರೆ. ಸೊ ಹಂತ ಡಿಗ್ರೀಸ್ ಆಫ್ ಇನ್ವಾಲ್ವ್ಮೆಂಟ್ ಇರುತ್ತೆ, ಡಿಗ್ರೀಸ್ ಆಫ್ ಕಲ್ಪಬಿಲಿಟಿ, ತಪ್ಪಿತಸ್ಥತೆ ಅನ್ನೋದು ಬೇರೆ ಬೇರೆ ಹಂತಗಳಲ್ಲಿರುತ್ತೆ. ಸೊ ಇದೆಲ್ಲ ಅರ್ಥ ಮಾಡಿಕೊಂಡು ಒಂದು ಉತ್ತಮ ಸಿನಿಮಾ ರಂಗ ಮಾಡಬೇಕು. ಕಂಟೆಂಟ್ ಮೇಲೆ, ಕ್ರಿಯಾಶೀಲತೆ ಮೇಲೆ ಮಾಡಬೇಕು ಹೊರತು ಬಿಸ್ನೆಸ್ ಮೇಲೆ ನೋಡಿಕೊಂಡಾಗ ಇಂಥ ಸ್ಟಾರ್ಗಳನ್ನ ಬಿಲ್ಡ್ ಮಾಡಿ ನಾವು ಇಂಥ ಒಂದು ಕೆಟ್ಟ ದಾರಿಗೆ ಹೋಗ್ತೀವಿ. ಆದರೆ ಕ್ರಿಯಾಶೀಲತೆ, ಕಲೆ, ಕಂಟೆಂಟಿಗೆ ಬೆಲೆ ಕೊಟ್ಟಾಗ ಚಿತ್ರರಂಗ ಬೆಳೆಯುತ್ತೆ, ಸಾಧಾರಣ ಸಿನಿಮಾಗಳು ಗೆಲ್ತವೆ, ಹೊಸ ಪ್ರತಿಭಾವಂತರು ಬೆಳೀತಾರೆ, ಕನ್ನಡ ಚಿತ್ರರಂಗ ಅದರ ಪೊಟೆನ್ಷಿಯಲನ್ನು ಆ್ಯಕ್ಚುಲೈಸ್ ಮಾಡುತ್ತೆ.
ಇದಿಷ್ಟು Chetan Ahimsa ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆಗೆ ಚರಣ್, BTV news, Bengaluru.